ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತು ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನಾನು ಗಾಡಿ ನೋಡ್ತಾ ಇದ್ದೀವಿ, ಸೆಕೆಂಡ್ಸಲ್ಲಿ ಒಂದು ಸ್ಕೂಟಿನ ನೋಡ್ತಾ ಇದ್ದೀವಿ ಅಂತ. ನೋಡೋದಕ್ಕೂ ಹೋಗಿದ್ವಿ. ಆ್ಯಂಡ್ ಅದೇ ಸ್ಕೂಟಿ ಫೈನಲ್ ಆಯಿತು. ಸೊ ಗ್ಯಾರೇಜ್ಗೆಲ್ಲ ತೊಗೊಂಡು ಹೋಗಿ ಚೆಕ್ ಮಾಡಿಸಿ ಅದನ್ನೇ ಫೈನಲ್ ಮಾಡಿದ್ವಿ. ಅವರು ಹೆಚ್ಚು ಕಮ್ಮಿ ಅವತ್ತು ಹೇಳಿದ್ದು ಅರವತ್ತೈದು ಸಾವಿರ ಅಂತ ಹೇಳಿದರು. ನಾವು ಅದನ್ನು ಎಲ್ಲ ಸೇರಿ ಒಂದು ಐವತ್ತಕ್ಕೆ ಫೈನಲಾಗಿ ಐವತ್ತಕ್ಕೆ ಒಪ್ಕೊಂಡಿದ್ದಾರೆ. ಅದೇ ಗಾಡಿನ ನಾವು ಇವಾಗ ತೊಗೊಂಡ್ವಿ. ಅದೇನಾಗಿದೆ ಅಂತಂದರೆ ಸೈಡಲ್ಲೆಲ್ಲ ಸ್ವಲ್ಪ ಸ್ಕ್ರ್ಯಾಚಸ್ ಆಗಿದೆ. ಯಾರೋ ಒಂದು ಎರಡು ಸಲ ಸರಿಯಾಗಿ ಬಿದ್ದಿದ್ದಾರೆ ಅನಿಸುತ್ತೆ ಆ ಗಾಡಿನಲ್ಲಿ. ಹಾಗಾಗಿ ಆ ಸ್ಕ್ರ್ಯಾಚ್ ಎಲ್ಲ ಕವರ್ ಆಗಬೇಕು ಅಂತ ಅಂದ್ಬಿಟ್ಟು ಪುನರ್ ಒಂದು ಹೆಸರನ್ನ ಸ್ಟಿಕ್ಕರ್ ಮಾಡಿಸಿ ಹಾಕ್ಸೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ. ಮತ್ತು ಅವ್ರದ್ದು ಸುಮಾರು ಸ್ಟಿಕ್ಕರ್ಸ್ ಎಲ್ಲ ಇತ್ತು ಹಿಂದ್ಗಡೆ ಮತ್ತು ಮುಂದೆ ಎಲ್ಲ ಏನೇನೋ ಬೇರೆ ಬೇರೆ ಥರ ಸ್ಟಿಕ್ಕರ್ಸ್ ಎಲ್ಲ ಹಾಕ್ಕೊಂಡಿದ್ರು ಗಾಡಿನಲ್ಲಿ. ಅದೆಲ್ಲ ರಿಮೂವ್ ಮಾಡಿಸಿ ನಾನು ಇವಂದೊಂದು ಹಾಕ್ಸೋಣ ಅಂತ ನನಗೆ ತುಂಬ ಒಂದು ಆಸೆ ಇತ್ತು, ನನ್ನ ಮಗನ ಹೆಸ್ರನ್ನ ಆ ಗಾಡಿ ಮೇಲೆ ಹಾಕ್ಸ್ಬೇಕು ಅಂತ. ಆಲ್ರೆಡಿ ನಮ್ಮ ಬೈಕ್ ಇದೆಯಲ್ಲ, ಅದ್ರ ಮೇಲೆ ಹಾಕ್ಸು ಅಂತ ಹೇಳಿದ್ರೆ ಇವನು ಹಾಕ್ಸ್ಲಿಲ್ಲ. ಸೊ ಅಟ್ಲೀಸ್ಟ್ ಇದಕ್ಕಾರು ಹಾಕ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದೆ ನಾನೇ. ಮತ್ತು ನನಗೆ ಇನ್ನೊಂದು ಏನಂದರೆ ಕನ್ನಡದಲ್ಲೇ ಹಾಕಬೇಕು ಅನ್ನೋದೊಂದು ಆಸೆ ಇತ್ತು. ಹಾಗಾಗಿ ಕನ್ನಡದಲ್ಲೇ Punarva ಅಂತ ಹಾಕ್ಸೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನಾವು ಸುತ್ತಿ ಸುತ್ತಿ ಸಾಕಾಯಿತು. ಎರಡು ಮೂರು ಅಂಗಡಿ ನೋಡಿದ್ವಿ ಅವತ್ತು, ಎಲ್ಲ ಡೋರ್ ಕ್ಲೋಸ್ ಮಾಡಿದ್ದಾರೆ. ಸೊ ಬಿಡು ಹೋಗಲಿ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ವಾಪಸ್ ಹೋಗ್ತಿದ್ವಿ. ಆಮೇಲೆ ಗೊತ್ತಾಯಿತು ಇಲ್ಲೊಂದು ಅಂಗಡಿ ಇದೆ ಅಂತ. ಆಮೇಲೆ ಇಲ್ಲಿ ಬಂದು ಇಲ್ಲಿ ಬಂದ್ವಿ. ಆ್ಯಕ್ಚುಲಿ ಅಜ್ಜಂಪುರದಲ್ಲಿ ಇವತ್ತು ನಾಳೆಯಿಂದ ಮೂರು ದಿವಸ ಜಾತ್ರೆ ಇದೆ. ಹಾಗಾಗಿ ಯಾರೂ ಸರಿಯಾಗಿ ಅಂಗಡಿ ಅಂಗಡಿಗಳನ್ನ ತೆಗಿತಾ ಇಲ್ಲ. ಆಮೇಲೆ ನನಗೆ ಹೆಂಗೆ ಹಾಕ್ತಾರೆ ಅಂತ ನಾನು ಇದುವರೆಗೂ ನೋಡಿಲ್ಲ, ಈ ಸ್ಟಿಕ್ಕರ್ಸ್ ಎಲ್ಲ ಹೆಂಗೆ ಹಾಕ್ತಾರೆ ಅಂತ. ಅದೊಂದು ನೋಡಬೇಕು ಅಂತ ನನಗೊಂದು ಕ್ಯೂರಿಯಾಸಿಟಿ ಇತ್ತು. ಸೊ ಅದೊಂದು ನೋಡ್ದಂಗೆ ಆಯಿತು, ಹೆಂಗೆ ಹಾಕ್ತಾರೆ ಹೆಂಗೆ ಹಾಕ್ತಾರೆ, ನಾನೇನೋ ಕಟ್ ಮಾಡ್ತಾರೆ, ಸ್ಟಿ ಮಾಮೂಲಿ ಸ್ಟಿಕ್ಕರ್ ಹಾಕ್ಬಿಟ್ಟು ನೇಮ್ನ ಅದ್ರ ಮೇಲೆ ಕಟ್ ಮಾಡ್ತಾರೆ ಅಂತ ಏನೇನೋ ಇಮ್ಯಾಜಿನೇಷನ್ ಇತ್ತು ನನ್ನ ತಲೆಯಲ್ಲಿ. ಸೊ ಈ ಥರ ಎಲ್ಲ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಈ ಥರ ಇದಕ್ಕೂ ಒಂದು ಮಿಷಿನ್ ಇರುತ್ತೆ ಅಂತೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ಸೊ ಅದೊಂದು ನೋಡ್ದಂಗೆ ಆಯಿತು. ಮತ್ತು ಅಲ್ಲಿ ಅಕ್ವೇರಿಯಮ್ ಎಲ್ಲ ಇತ್ತು, ಅದನ್ನು ನೋಡ್ಕೊಂಡು ಪಾಪು ಆಟ ಆಡ್ಕೊಂಡು ಅದ್ರ ಜೊತೆ ತುಂಬ ಎಂಜಾಯ್ ಮಾಡ್ತಿದ್ದ. ಅವನಿಗೆ ಫಿಶ್ ಅನ್ನೋಕ್ಕೆ ಬರಲ್ಲ, ತಿಸ್ ತಿಸ್ ಅಂತಾನೆ. ಹಂಗೆ ಅಂದ್ಕೊಂಡು ಆಟ ಆಡ್ತಾ ನಿಂತಿದ್ದ. ನಾನು ಈ ಕಡೆ ಇದು ಹೆಂಗೆ ಮಾಡ್ತಾರೆ ಅಂತ ನೋಡ್ತಾ ನೋಡ್ತಾ ಹಂಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಬರೀ ಒಂದು ಕಲರ್ ಹಾಕ್ಸ್ತೀವಿ ಅಂತಂದರೆ ಏಯ್ಟಿ ಟು ಹಂಡ್ರೆಡ್ ರುಪೀಸ್ ಆಗುತ್ತೆ ಅಂತ ಹೇಳಿದ್ರು. ನಮಗೆ ಗೊತ್ತಿಲ್ಲ ಆ್ಯಕ್ಚುಲಿ ಅದು ಡಬಲ್ ಕಲರ್ ಹಾಕಿದ್ರೆ ಜಾಸ್ತಿ ಅಮೌಂಟ್ ಕೊಡಬೇಕು ಅಂತ. ಸೊ ನಾವು ಡಬಲ್ ಕಲರಲ್ಲಿ ಹೇಳಿದ್ವಿ. ಆಮೇಲೆ ಒನ್ ಫಿಫ್ಟಿ ಆಯಿತು ಅಷ್ಟೇ. ಗಾಡಿ ಆ್ಯಕ್ಚುಲಿ ಹೊಸದೇ ಆಯಿತಾ, ಎರಡು ಸಾವಿರದ ಇಪ್ಪತ್ತ್ಮೂರನೇ ಮಾಡೆಲ್ ಮಾಡೆಲ್ ಅದು.
ಜಾಸ್ತಿ ಏನೂ ಇದಾಗಿಲ್ಲ. ಸೊ ಯಾರೋ ಬಿದ್ದಿರೋದ್ರಿಂದ ಮೋಸ್ಟ್ಲಿ ಅವರು ಅದನ್ನು ಸೇಲ್ ಮಾಡಿಬಿಟ್ಟಿದ್ದಾರೆ. ಹಂಗಾಗಿ ಎರಡೂ ಸೈಡ್ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಎಲ್ಲ ಸ್ವಲ್ಪ ಆಗಿದೆ. ಸೊ ಅಷ್ಟೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಅದನ್ನೇ ಫೈನಲ್ ಮಾಡಿದ್ವಿ. ಒಟ್ನಲ್ಲಿ ನಮಗೆ ಅರ್ಜೆಂಟಾಗಿ ಒಂದು ಗಾಡಿ ಬೇಕಿತ್ತು. ನಾವು ಬೆಂಗಳೂರೆಲ್ಲ ನೋಡಿಸ್ತಿದ್ವಾ, ಅದೆಲ್ಲ ಹೆಂಗೆ ಮಾಡೋರಂದರೆ ಯಾ ಮಾಡೆಲ್ಲು ಹೇಳಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತನೇ ಮಾಡೆಲ್ಲು ಅಂತ ಹೇಳೋದು, ಆಮೇಲೆ ತಗೊಬಂದು ಡಾಕ್ಯುಮೆಂಟ್ಸ್ ತೋರಿಸಿದಾಗ ಎರಡು ಸಾವಿರದ ಹದಿನಾರನೇ ಇಸ್ವಿದು ಡಾಕ್ಯುಮೆಂಟ್ಸ್ ತೋರಿಸೋದು, ಹಿಂಗೆಲ್ಲ ಮಾಡ್ತಿದ್ರು. ನಾವು ಹೆಚ್ಚು ಕಡಿಮೆ ಒಂದು ಮಂತ್ ವೆಯ್ಟ್ ಮಾಡಿದ್ವಿ, ನೋಡೋಣ ನೋಡೋಣ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಸುಮ್ಮನೆ ಹೆಂಗೆ ಗೊತ್ತಾ ಈ ಗಾಡಿ ನೋಡೋಕೆ ಹೋಗಿದ್ದು, ಕೂತ್ಕೊಂಡು ಮಾತಾಡ್ತಿದ್ದಂಗೆ ಸಡನ್ನಾಗಿ ನೋಡ್ಕೊಂಬರೋಣ ಯಾವುದಕ್ಕೂ ಅಂತ ಅಂದ್ಬಿಟ್ಟು ಎದ್ದು ಹೋದ್ವಿ ಇಬ್ಬರು. ಸೊ ಸಡನ್ನಾಗಿ ಬೇಗ ಬೇಗನೆ ಕೆಲಸ ಆಗೋಯ್ತು, ತಕ್ಷಣವೇ ಗಾಡಿ ಸಿಕ್ಬಿಡ್ತು. ಸ್ವಲ್ಪ ನನ್ನ ಹಣೆ ಬರಹದಲ್ಲಿ ಎಲ್ಲವೂ ಹಂಗೆ ಇರೋದಾಯ್ತಾ, ಎಲ್ಲದೂ ಪಟ್ಟಂತ ಸಿಗಲ್ಲ, ಎಲ್ಲ ಲೇಟೇ ನಂಗೆ ಸಿಗೋದು. ತುಂಬ ಸತಾಯಿಸಿ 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 ಸಿಗುತ್ತೆ. ನನ್ನ ಎಜುಕೇಷನ್ ಆಗಿರ್ಬೋದು, ನನ್ನ ಜಾಬ್ ಆಗಿರ್ಬೋದು, ಮದುವೆ ಆಗಿರ್ಬೋದು, ಮಗು ಆಗಿರ್ಬೋದು, ಪ್ರತಿಯೊಂದೂ ನನ್ನ ಲೈಫಲ್ಲಿ ನನಗೆ ಎಲ್ಲ ಹಾಗೆ ಆಗಿರೋದು. ಬಟ್ ಬೆಸ್ಟೇ ಸಿಗುತ್ತೆ, ಅದಂತೂ ಪಕ್ಕ, ಅದು ಕಾನ್ಫಿಡೆನ್ಸ್ ಇದೆ ನನಗೆ. ಅಲ್ಲಿ ಸೈಡಲ್ಲಿ ಹಾಕ್ಸಿದ್ದು ಅದೇ ರೀಸನ್ಗೆ ನಾವು ಸ್ಟಿಕ್ಕರ್ನ. ಅಲ್ಲಿ ಸ್ವಲ್ಪ ಸ್ಕ್ರ್ಯಾಚ್ ಆಗಿತ್ತು, ಹಾಗಾಗಿ ಸ್ಕ್ರ್ಯಾಚ್ ಎಲ್ಲ ಸ್ವಲ್ಪ ಕವರ್ ಆಗಲಿ ಅಂತ ಅಂದ್ಬಿಟ್ಟು ಮುನ್ನ ಸೈಡಲ್ಲಿ ಹಾಕ್ಸಿದ್ವಿ. ಇಲ್ಲ ಮುಂದೆ ಅಥವಾ ಅಲ್ಲಿ ಹಿಂದೆ ಹಾಕ್ಸ್ಕೊಬೋದಿತ್ತು, ಬಟ್ ಕವರ್ ಆಗಲಿ ಅಂದ್ಬಿಟ್ಟು ನಾವು ಅದನ್ನು ಹಿಂದೆ ಹಾಕ್ಸ್ಕೊಂಡ್ವಿ. ಆಮೇಲೆ ಅಲ್ಲಿಂದ ಸ್ಟಿಕ್ಕರ್ಸ್ ಎಲ್ಲ ಹಾಕ್ಸಿ ಫೀಲ್ಡ್ಗೆ ಹೋದ್ವಿ. ನನಗೆ ಏನಾಗಿದೆ ಅಂತಂದರೆ ಸ್ವಲ್ಪ ಟಚ್ ಬಿಟ್ಟೋಗಿರೋದ್ರಿಂದ ಹೆಚ್ಚು ಕಡಿಮೆ ಐದಾರು ವರ್ಷನೇ ಆಯಿತು ನನಗೆ ಟಚ್ ಬಿಟ್ಟೋಗಿ. ಹಂಗಾಗಿ ಸ್ವಲ್ಪ ಶೇಕ್ ಆಗುತ್ತೆ ಸ್ವಲ್ಪ, ಇದು ಆ್ಯಕ್ಟಿವಾ ವೆಯ್ಟ್ ಜಾಸ್ತಿ ಇರೋದ್ರಿಂದ ಸ್ಟ್ರೈಟ್ ಹೋದರೆ ಏನಿಲ್ಲ, ಆರಾಮಾಗಿ ಹೋಗ್ತೀನಿ. ಬಟ್ ಸ್ವಲ್ಪ ಟರ್ನಿಂಗಲ್ಲೆಲ್ಲ ಸ್ವಲ್ಪ ಶೇಕ್ ಮಾಡಿಬಿಡ್ತೀನಿ. ಹಾಗಾಗಿ ಒಂಚೂರು ದಿನ ಒಂಚೂರು ಒಂದು ಎರಡೆರಡು ರೌಂಡ್ ಓಡಿಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಫೀಲ್ಡಿಗೆ ಬಂದ್ವಿ. ನಂದು ಆ್ಯಕ್ಚುಲಿ ನಾನು ಯಾವಾಗ ಮೋಸ್ಟ್ಲಿ ಪಿ ಯು ಸಿಲೋ ಹೈಸ್ಕೂಲಲ್ಲೋ ಆವಾಗಲೇ ನಾನು ಗಾಡಿ ಕಲಿತೆ. ನಮ್ಮ ಮನೇಲಿ ಒಂದು ಎಕ್ಸೆಲ್ ಇತ್ತು, ಆವಾಗಲೇ ಕಲಿತೆ. ಡಿ ಎಲ್ಲು ನಾನು ಜಾಬ್ಗೆ ಜಾಯ್ನ್ ಆಗೋದೊಂದಷ್ಟು ದಿವಸ ಅಂತ ಡಿ ಎಲ್ಲು ತೊಗೊಂಡೆ. ಬಟ್ ಅದಾದಮೇಲೆ ನನಗೆ ಗಾಡಿ ಎಲ್ಲೂ ಸಿಗಲಿಲ್ಲ, ಟಚ್ ಹಂಗೆ ಬಿಟ್ಟೋಯ್ತು. ನಾನು ಲಾಂಗ್ ಜರ್ನಿ ಒಬ್ಬಳೇ ಹೋಗಿದ್ದಂದರೆ ಮೈಸೂರು ಟು ಹೊಸಕೋಟೆ ನಾನು ಜಾಬ್ ಮಾಡೋ ಟೈಮಲ್ಲಿ ಒಂದಿನ ಗಾಡಿ ತೊಗೊಂಡೋಗಿದ್ದೆ. ಅದು ಬಿಟ್ಟರೆ ಮತ್ತು ನನ್ನ ಗಾಡಿನ ಟಚ್ಚೇ ಮಾಡಿಲ್ಲ. ಸೊ ನಾ ಐದಾರು ವರ್ಷನೇ ಆಗೋಯ್ತು, ಗ್ಯಾಪ್ ಆಗೋಯ್ತು. ಹಂಗಾಗಿ ಒಂಚೂರು ನೋಡೋಣ ಅಂತ ಅಂದ್ಬಿಟ್ಟು ಫೀಲ್ಡಿಗೆ ಬಂದ್ವಿ.
ನಾನು ರಾತ್ರಿ ಊಟಕ್ಕೆ ಮುದ್ದೆ ಅನ್ನ ಮತ್ತು ಚಟ್ನಿ ಮಾಡ್ತಾಯಿದ್ದೀನಿ.
ಮಣಿಗೆ ಆ್ಯಕ್ಚುಲಿ ಇದು ತುಂಬ ಫೇವ್ರೆಟ್, ಅದಕ್ಕೆ ಮಾಡ್ತಾಯಿದ್ದೀನಿ.
ಇದು ನೆಕ್ಸ್ಟ್ ಡೇ ವ್ಲಾಗ್. ಬೆಳಿಗ್ಗೆ ತಿಂಡಿ ದೋಸೆ ಮತ್ತು ಬೆಂಡೆಕಾಯಿ ಸಾಗು ಮಾಡ್ಕೊಂಡಿದ್ದೆ. ಪುನರ್ವಂಗೂ ಅದನ್ನೇ ಕೊಟ್ಟಿದ್ದೀನಿ. ಇವತ್ತು ಬೆಳಗಿನ ತಿಂಡಿ ಪುನರ್ವಂಗೆ ಇದೇನೆ. ದೋಸೆಗೆ ತುಪ್ಪ ಹಾಕ್ಬಿಟ್ಟು ಅದು ತುಂಬ ತೆಳುವಾಗಿ ಹಾಕಿರ್ತೀನಿ. ಒಂದು ದೋಸೆ ಪೂರ್ತಿ ತಿಂತಾನ ಅಂತ ಅನಿಸ್ಬೋದು ನಿಮಗೆ. ಅವ್ನು ಪೂರ್ತಿ ತಿನ್ನಲ್ಲ, ಸ್ವಲ್ಪ ಬಿಡ್ತಾನೆ. ಆ್ಯಂಡ್ ಇದು ತುಂಬ ತೆಳು ಇರೋದ್ರಿಂದ ಒಂದು ಅರ್ಧ ಮುಕ್ಕಾಲು ಭಾಗ ಅವ್ನು ತಿನ್ಕೊಬೋದು. ಸೊ ಈ ಥರ ಸೈಡಲ್ಲಿ ಒಂದು ಸ್ವಲ್ಪ ಸಾಗು ಹಾಕಿ ಅದನ್ನು ಪೀಸ್ ಪೀಸ್ ಮಾಡಿ ಕೊಟ್ಟರೆ ಅವನೊಂದೊಂದಷ್ಟು ತಿಂತಾನೆ. ಆಮೇಲಿಂದ ಇನ್ನೊಂದು ಸ್ವಲ್ಪ ಮೊಸರು ಅದು ಇದು ಹಾಕಿ ನಾನು ಆಮೇಲೆ ತಿನ್ನಿಸ್ಬಿಡ್ತೀನಿ. ಸೊ ಬೆಳಗಿನ ತಿಂಡಿ ಪುನರ್ವಂಗೆ ದೋಸೆ ಮತ್ತು ಬೆಂಡೆಕಾಯಿ ಸಾಗು ಕೊಟ್ಟಿದ್ದೀನಿ ಇವತ್ತು. ಊರಿಂದ ಬರ್ತಿದ್ನಲ್ಲ ಆವಾಗ ಮಾವಿನಕಾಯಿ ತೊಗೊಬಂದಿದ್ದೆ. ಅದು ತೋಟದಲ್ಲೇ, ನಮ್ಮ ತೋಟದಲ್ಲೇ ಇರೋದು ಮಾವಿನಕಾಯಿ. ತುಂಬ ಸ್ವೀಟಾಗಿದೆ. ಕಾಯಿ ಕಾಯಿ ಇದ್ದಾಗಲೇ ತಿಂದರೆ ತುಂಬ ಸ್ವೀಟಾಗಿರುತ್ತೆ. ಅದು ಇವಾಗ ನಾನು ಮರ್ತೋಗಿದ್ದೀನಿ ಅದು ತಂದಿರೋದನ್ನೇ. ಇವಾಗ ಅರ್ಧ ಈ ಕಡೆ ಹಣ್ಣು ಅಲ್ಲ, ಈ ಕಡೆ ಕಾಯಿನೂ ಅಲ್ಲ, ಹಂಗಾಗ್ಬಿಟ್ಟಿದೆ. ತಿಂದರೆ ಪೂರ್ತಿ ಹಣ್ಣಾದ್ಮೇಲೆ ತಿನ್ನಬೇಕು, ಇಲ್ಲ ಕಾಯಿ ಕಾಯಿ ಇದ್ದಾಗ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಈಗ ಅದು ದೋರ್ಗಾಯಿ ಥರ ಆಗಿಬಿಟ್ಟಿದೆ. ಸೊ ನೆನಪಾಯಿತು ಇವಾಗ, ಅದಕ್ಕೆ ಕಟ್ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಬಂದೆ.
ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ಶಾವಿಗೆ ಖೀರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರೆಡಿ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಏನು ಒಣದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ. ಇಲ್ಲಿ ಒಂದು ಕಪ್ಪಷ್ಟು ಶಾವಿಗೆ, ಒಂದು ಕಪ್ಪಷ್ಟು ಸಕ್ಕರೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಸುಶಿ ಮಾಡ್ತೀಯಾ? ಬಾ. ಫಸ್ಟ್ ನಾನು ಈ ಬಾದಾಮಿ, ಗೋಡಂಬಿ ಎಲ್ಲ ಒಂಚೂರು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಇದಿಷ್ಟನ್ನು ಫ್ರೈ ಮಾಡ್ಕೊತೀನಿ. ಏನು ಬಿಡೋದಮ್ಮ, ಬಿಡಬೇಕಾ? ಅಲ್ಲಿ ಕೂತ್ಕೋತೀಯ? ಅಲ್ಲಿ ಬಾ, ಕೂತ್ಕೋ, ಕೂರಿಸ್ತೀನಿ ಬಾ. ಹಿಹಿ ಅಂತಳಾ? ಬಾ, ಕೂರಿಸ್ತೀನಿ ಬಾ ಇಲ್ಲಿ. ಇದನ್ನ ತೆಗ್ದಿಟ್ಕೊತೀನಿ. ಒಂಚೂರು ಜಾಸ್ತಿ ಉರಿ ಕೊಟ್ಬಿಟ್ಟು ಆ ಕಡೆ ನೋಡಿದೆ ಅಷ್ಟರಲ್ಲೆಲ್ಲ ಸೀದೋಯ್ತು. ಈಗ ಇದೇ ತುಪ್ಪದಲ್ಲಿ ನಾನು ಇದರಲ್ಲಿ ಒಂದು ಕಪ್ ತಗೊಂಡಿದ್ದೀರ ಆಯಿತಾ. ನೀರು, ಹಾಲು, ಸಕ್ಕರೆ ಎಲ್ಲ ಇದೇ ಮೆಜರ್ಮೆಂಟಲ್ಲಿ ಇದ್ದರೆ ಶಾವಿಗೆ ಪಾಯಸ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನಾವಿಬ್ಬರೇ ಇರೋದ್ರಿಂದ ನಮಗೆ ಇದಿಷ್ಟು ಸಾಕಾಗತ್ತೆ. ಇದನ್ನೀಗ ಹುರ್ಕೋತೀನಿ. ನೆಕ್ಸ್ಟ್ ಏನು ಮಾಡ್ಬೇಕಂತಂದರೆ ಇದೇ ಮೆಜರ್ಮೆಂಟಲ್ಲಿ ನಾನು ಮೂರು ಕಪ್ಪಷ್ಟು ನೀರನ್ನ ಬಿಸಿ ಮಾಡ್ಕೊತೀನಿ.
ಒಂದು, ಎರಡು, ಪಾಪು ಹೇಳ್ಬೇಕೀಗ, ಮೂರು. ಇದನ್ನ ನಾನು ಸಿಮ್ಮಲ್ಲಿ ಇಟ್ಕೊಂಡು, ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ತಿದ್ದೀನಿ. ಈಗ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ನೆಕ್ಸ್ಟ್ ನಾನು ಅದು ನೀರು ಕಾಯೋ ಅಷ್ಟರಲ್ಲಿ ಕಸ್ಟರ್ಡ್ ಪೌಡ್ರನ್ನ ತಗೊತಾ ಇದ್ದೀನಿ. ನಾನು ಸ್ವಲ್ಪ ತಗೊಂಡಿದ್ದೀನಿ. ಇದು ಹಾಕಿದ್ರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಹಾಗಾಗಿ ಒಂದು ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ. ಇದಕ್ಕೆ ತಣ್ಣಗಿರೋ ಹಾಲನ್ನ ಹಾಕಿ ಕಲಸಿಟ್ಕೋತೀನಿ ಈಗ. ನೋಡಿ, ಏನಪ್ಪ. ಹ್ಞೂ ನೆಕ್ಸ್ಟು ಈ ಬಿಸಿ ನೀರನ್ನು, ಎದ್ರಕೋಬೇಡ, ಕೂತ್ಕೋ. ಈ ಸೌಂಡ್ಗೆ ಎದುರ್ತಾನೆ ಅವನು.
ಏನ್ ಮಾಡ್ತದೆ ಅಮ್ಮ?
ಶಾವಿಗೆ ಪಾಯಸ ಮಾಡ್ತಿದೆ.
ನಾಳೆ ಮಾಡ್ಬೋದಿತ್ತಲ್ಲ.
ನಾಳೆ ಏನು?
ನಾಳೆ ಇಲ್ಲಿ ಹಬ್ಬ.
ನಾಳೆ ಕ್ಯಾರೆಟ್ ಹಲ್ವ ಮಾಡೋಣ ಬಿಡು. ಇದು ಚೆನ್ನಾಗಿ ಬೆಂದಾದಮೇಲೆ ನಾನು ಇದೇ ಕಪ್ಪಲ್ಲಿ ಶಾವಿಗೆ ತೊಗೊಂಡಿದ್ದೀನಿ, ಇದೇ ಕಪ್ಪಲ್ಲಿ ನೀರು ಹಾಕಿದ್ದೀನಿ. ಸೊ ಇದೇ ಕಪ್ಪಲ್ಲಿ ಹಾಲು ಕೂಡ ತೊಗೊಂಡಿದ್ದೀನಿ. ಹಾಲು ಬೇಕಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿನೂ ತೊಗೋಬೋದು. ನಾನು ಸದ್ಯಕ್ಕೆ ಇಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಹಾಲು ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಟ್ಟು ಒಂದೂವರೆ ಕಪ್ ಹಾಲು, ಮೂರು ಕಪ್ ನೀರು ಹಾಕಿದ್ದೀನಿ. ನೋಡಿ, ಇವಾಗ ಈ ಥರ ಆಗಿದೆ. ನೆಕ್ಸ್ಟ್ ನಾನು ಸಕ್ಕರೆನ ಹಾಕ್ಕೊತೀನಿ. ಸಕ್ಕರೆ ನೀವು ಜಾಸ್ತಿ ಸ್ವೀಟ್ ತಿನ್ನೋರು ಜಾಸ್ತಿ ತಗೊಳ್ಳಿ. ಇಲ್ಲಿ ಕಸ್ಟರ್ಡ್ ಪೌಡ್ರನ್ನ ಹಾಕಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದಷ್ಟನ್ನು ಹಾಕೋತಾ ಇದ್ದೀನಿ. ಆಮೇಲಿಂದ ಕೊನೆಗೆ ಏಲಕ್ಕಿ ಮತ್ತು ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊಂಡಿದ್ದೀನಿ.
ಎಲ್ಲ ಕಂಪ್ಲೀಟ್ ಆದಮೇಲೆ ಕೊನೆಯಲ್ಲಿ ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ಒಂದು ಸ್ವಲ್ಪ, ಅದನ್ನು ಹಾಕ್ಕೊಂಡಿದ್ದೀನಿ ಇವಾಗ.
ಜಾಸ್ತಿ ಸ್ವೀಟ್ ತಿನ್ನೋರು ಬೇಕಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ವಾವ್, ಈ ಥರ ಮಾಡಿದ್ರೆ ಮಾಡಿಟ್ಟ ಮೇಲೂ ಕೂಡ ಗಟ್ಟಿ ಆಗಲ್ಲ. ಸೊ ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದು ಪುನರ್ವನ ಇವತ್ತಿನ ಮಧ್ಯಾಹ್ನದ ಊಟ. ಶಾವಿಗೆ ಖೀರು ಒಂದು ಸ್ವಲ್ಪ, ಮತ್ತು ಅನ್ನ, ಬೆಂಡೆಕಾಯಿ ಸಾಗು, ಹಾಲಿನ ಕೆನೆ ಇಷ್ಟು ಹಾಕಿ ಕಲಸಿಟ್ಟಿದ್ದೀನಿ. ಸೊ ಇವತ್ತಿನ ಮಧ್ಯಾಹ್ನದ ಊಟ ಪುನರ್ವೊಂದು ಈ ಥರ ಇರುತ್ತೆ. ಹಾಯ್ ಗಾಯ್ಸ್, welcome back. ಊಟ ಎಲ್ಲ ಆಯಿತು. ಮಣಿನೂ ಊಟ ಮಾಡ್ಕೊಂಡು ಹೋದ, ಪುನರ್ವ ಮಲಗಿದಾನೀಗ.
ಈಗ ನಾನು ಆ್ಯಕ್ಚುಲಿ ಅವನಿಗೆ ಒಂದು ಮೂರು ದಿವಸದಿಂದ ಸ್ಲೀಪಿಂಗ್ ಟಾಕ್ ಶುರು ಮಾಡಿದ್ದೀನಿ. ಸೊ ಹೇಳ್ತೀನಿ ನಾನು, ಅದೆಲ್ಲ ಕರೆಕ್ಟಾಗಿ ವರ್ಕ್ ಆಗುತ್ತಾ ಏನು, ಏನದು ಸ್ಲೀಪಿಂಗ್ ಟಾಕ್ ಅಂತ. ಮಲ್ಗಿ ಇದು ಮಕ್ಕಳು ಮಲ್ಕೊಂಡಿರ್ತಾರಲ್ಲ, ಸೊ ಆವಾಗ ಮಕ್ಕಳ ಜೊತೆ ನಾವು ಮಾತಾಡೋದು ಅದು ಎಷ್ಟು ಇಂಪಾರ್ಟೆಂಟ್, ಅದರಿಂದ ಏನು ಯೂಸ್ ಆಗುತ್ತೆ ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ನಾನು ತ್ರೀ ಡೇಸಿಂದ ಅಷ್ಟೇ ಶುರು ಮಾಡಿರೋದು. ನಾನು ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಡಾಕ್ಟ್ರದ್ದೊಂದು ಪೇಜ್ ಇದೆ, ಆ ಪೇಜಲ್ಲಿ ನಾನು ನೋಡಿದೆ ಸ್ಲೀಪಿಂಗ್ ಟಾಕ್ ಬಗ್ಗೆ. ತಡಿ ಟ್ರೈ ಮಾಡೋಣ, ವರ್ಕ್ ಆಗಬಹುದೇನೋ ಗೊತ್ತಿಲ್ಲ ನನಗೂ, ವರ್ಕ್ ಆಗುತ್ತಾ ಇಲ್ಲೋ ಗೊತ್ತಿಲ್ಲ, ಟ್ರೈ ಮಾಡೋಣ ಅಂತ ಮೂರು ದಿವಸದಿಂದ ಟ್ರೈ ಮಾಡ್ತಾಯಿದ್ದೀನಿ, ಶುರು ಮಾಡಿದ್ದೀನಿ. ಒಂದು ವಾರ ಆದರೂ ಬೇಕು, ಒಂದು ವಾರ ಹತ್ತು ದಿವಸ ಆದರೂ ಬೇಕು ಅಂತ ಹೇಳ್ತಾರೆ ಅದ್ರ ರಿಸಲ್ಟ್ ಗೊತ್ತಾಗಬೇಕು ಅಂದರೆ. ಹೇಳ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ, ಇದೇ ವೀಡಿಯೋದಲ್ಲಾದರೆ ಲೆಂತಿ ಆಗುತ್ತೆ.
ಮತ್ತು ಆಮೇಲಿಂದ ನಾವು ಗಾಡಿ ತೊಗೊಂಡಾಗಿಂದ ಗಾಡಿಗೆ ಪೂಜೆನೇ ಮಾಡಿರಲಿಲ್ಲ. ಹತ್ತತ್ರ ಒಂದು ವಾರ ಆಗೇ ಹೋಯಿತು. ಸೊ ಫ್ರೀ ಇರ್ತಾ ಇರಲಿಲ್ಲ, ಗಾಡಿ ಮನೇಲಿ ಇರ್ತಾ ಇರಲಿಲ್ಲ, ಮಣಿ ತೊಗೊಂಡು ಹೊರ್ಟೋಗ್ಬಿಡ್ತಿದ್ದ. ಹಾಗಾಗಿ ಪೂಜೆನೇ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಮನೇಲಿ ಮನೇಲಿ ಗಾಡಿ ಇತ್ತಲ್ಲ, ಹಾಗಾಗಿ ನಾನೇ ಪೂಜೆ ಮಾಡಿದೆ. ಮಣಿ ಒಂದು ಸಲ ಇದ್ದಂಗೆ ಒಂದು ಸಲ ಇರಲ್ಲ, ಒಂದು ಸಲ ಪೂಜೆ ಮಾಡೋಣ ಅಂತಾನೆ, ಇನ್ನೊಂದು ಸಲ ಏ ಯಾರು ಮಾಡೋರು ಹೋಗು ಅಂತಾನೆ. ಸೊ ಹಂಗಾಗಿ ಅವ್ನು ಕಾಯ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತಂದ್ಬಿಟ್ಟು ನಾನೇ ಪೂಜೆ ಮಾಡಿಬಿಟ್ಟೆ. ಸೊ ಒಂಥರ ಈಗ ಅದು ಹೊಸದೇ ಆಗಲಿ ಹಳೇದೇ ಆಗಲಿ ನಮ್ಮ ಕೈಗೆ ಬಂದಾಗ ಅದು ನಮ್ಗೆ ಹೊಸ್ದಲ್ವ. ಸೊ ಈ ಥರ ಒಂದು ಪೂಜೆಯಿಂದ ಶುರು ಮಾಡಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದೊಂದು ನಂಬಿಕೆ ಅಷ್ಟೇ. ಅದು ಮಾಡಿದ್ರೆ ಒಂಥರ ಮನಸ್ಸಿಗೊಂದು ಸಮಾಧಾನ ಸಿಗುತ್ತೆ. ಹಾಗಾಗಿ ನಾನು ಅವನ ತನಕ ಕಾಯ್ತಾ ಕೂತ್ಕೊಂಡ್ರೆ ಇನ್ನೂ ಹೋಗ್ತಾನೆ ಇರುತ್ತೆ, ಮಾಡಿದ್ರು ಮಾಡ್ದೆ ಮಾಡದಿದ್ರೂ ಇಲ್ಲ. ಹಾಗಾಗಿ ಏನು ಹೂವು ಗೀವು ಏನೂ ತಂದಿರಲಿಲ್ಲ. ಸೊ ಇದ್ದಿದ್ರಲ್ಲಿ ಪೂಜೆ ಮಾಡಿ ಮುಗಿಸೋಣ ಸಿಂಪಲ್ಲಾಗಿ ಅಂತ ಅಂದ್ಬಿಟ್ಟು ಪೂಜೆ ಮಾಡಿ ಮುಗಿಸಿದ್ವಿ. ಸೊ ಈ ಈ ಡ್ರೆಸ್ಸು ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಬೇಕಿದ್ದರೆ ನೀವು ಹೋಗಿ ಚೆಕ್ ಮಾಡ್ಬೋದು. ಆಫ್ಟರ್ ಒನ್ ವಾಶ್ ನಾನು ನಿಮಗೆ ಅದನ್ನು ತೋರಿಸ್ತಾ ಇರೋದು. ಮೀಶೋದಲ್ಲಿ ನಾನು ಅದನ್ನು ತೊಗೊಂಡಿದ್ದು, ಫೀಡಿಂಗ್ ಡ್ರೆಸ್ ಅದು, ಕುರ್ತಾ, ಓಕೆನಾ. ಸೊ ತುಂಬ ಚೆನ್ನಾಗಿದೆ, ಹಾಗಾಗಿ ಅದು ಲಿಂಕ್ ನಾನು ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಬೇಕಿದ್ದರೆ ನೀವು ಹೋಗಿ ಚೆಕ್ ಮಾಡಿ. ಮತ್ತು ಅದಾದಮೇಲಿಂದ ಇವತ್ತಿಂದ ನಾನು ಆವಾಗಲೇ ಹೇಳ್ದಂಗೆ ಅಜ್ಜಂಪುರದಲ್ಲಿ ಮೂರು ದಿವಸ ಜಾತ್ರೆ ಇದೆ. ಸೊ ಫಸ್ಟ್ ರೈಡು ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಅಂದ್ವಿ. ಫಸ್ಟು ಮಣಿ ಹೋಗೋಣ ಅಂದ, ಆಮೇಲೆ ಬೇಡ ಬಿಡು ಇವತ್ತು ನಾಳೆ ಹೋಗೋಣ ಅಂದ. ಸೊ ಆಮೇಲೆ ಹೋಗಿ ಬಂದ್ಬಿಡೋಣ ಇವತ್ತೇ ಅಂತಂದ್ಬಿಟ್ಟು ಇವತ್ತೇ ಕರ್ಕೊಂಡು ಹೋದೆ. ಸೊ ಇನ್ನೂ ಎಲ್ಲ ರೆಡಿ ಮಾಡ್ತಾಯಿದ್ರು, ತೇರು ಎಲ್ಲ ರೆಡಿ ಮಾಡ್ತಾಯಿದ್ರು, ಮತ್ತು ಒಳಗಡೆ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ಇಲ್ಲಿ ಕಿರಾಳಮ್ಮ ಅಂತ ಈ ಊರಿನ ಗ್ರಾಮ ದೇವತೆ ಅದು. ಹೆಂಗೆ ಮಾಡ್ತಾರೇನೋ ಗೊತ್ತಿಲ್ಲ, ನಮಗೂ ಹೊಸದಿದು, ಇವತ್ತೇ ಫಸ್ಟು ಅಲ್ವಾ. ಸೊ ಈ ವರ್ಷನೇ ಫಸ್ಟು ನಮಗೂ ಇದು ನೋಡ್ತಾ ಇದ್ದಿದ್ದು.
ಹಾಗಾಗಿ ಹೋಗಿ ಒಂದು ರೌಂಡ್ ನೋಡಿಕೊಂಡು, ಅಷ್ಟೊಂದು ರಶ್ ಇರಲಿಲ್ಲ. ಇವತ್ತೆಲ್ಲ ಬರೀ ನಾನ್ ವೆಜ್ ಅಂತೆ, ಬಟ್ ನಮಗೆ ಗೊತ್ತಿರಲಿಲ್ಲ. ಸೊ ಸುಮ್ಮನೆ ಹೋಗಿ ನೋಡ್ಕೊಂಬರೋಣ ಅಂತಂದ್ಬಿಟ್ಟು ನಾನ್ ವೆಜ್ ಮಾಡಿರ್ತಾರಲ್ಲ ಮನೇಲಿ, ಅವ್ರು ಹೋಗಿ ದೇವ್ರಿಗೆ ನೈವೇದ್ಯ ಕೊಟ್ಟು ಮಾಡ್ತಾರಂತೆ. ಸೊ ನಾವು ಹೋಗಿ ನೋಡಿಕೊಂಡು ಮಂಗಳಾರತಿ ತೊಗೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕೂತಿದ್ದು ಮನೆಗೆ ಬಂದ್ವಿ. ಮತ್ತು ಅಲ್ಲಿಂದ ಇನ್ನೊಂದು ದೇವರು ಬರ್ತಾಯಿತ್ತು, ಬಟ್ ಅದು ನಮಗೇನೂ ಗೊತ್ತಿಲ್ಲ, ಅದು ಯಾವ ದೇವರು ಏನೋ ಅಂತ ನನಗೆ ಅಷ್ಟೊಂದು ಗೊತ್ತಿಲ್ಲ ಅದು. ಆಮೇಲೆ ಒಂದು ಪಾಪು ಇತ್ತು, ಆ ಪಾಪು ಜೊತೆ ಇಲ್ಲಿ Punarva ಆಟ ಆಡ್ತಾಯಿದ್ದ. ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಅಂದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತೆ ಹೊಸ ವ್ಲಾಗ್ ಜೊತೆ ನಾಳೆ ಸಿಗೋಣ. ಅಲ್ಲಿವರೆಗೂ take care, tata, bye, thanks for watching.